ಒಳ್ಳೆಯ ಗುಣ ಅಳವಡಿಸಿಕೊಂಡರೆ ಜೀವನ ಸಾರ್ಥಕ: ಕೇಂದ್ರ ಕಾರಾಗೃಹ ಮುಖ್ಯ ಅಧೀಕ್ಷಕಿ ಅನಿತಾ ಅಭಿಪ್ರಾಯ. ಕರ್ನಾಟಕ ಜಾನಪದ ಪರಿಷತ್ತು ಜಿಲ್ಲಾ ಘಟಕ ಕಲಬುರಗಿ ಹಾಗೂ ಕಲಬುರಗಿ ಕೇಂದ್ರ ಕಾರಾಗೃಹದ ಸಂಯುಕ್ತ ಆಶ್ರಯದಲ್ಲಿ ಇಂದು ಕಲಬುರಗಿ ನಗರದ ಕೇಂದ್ರ ಕಾರಾಗೃಹ ಒಳ ಆವರಣದಲ್ಲಿ ಜಾನಪದ ಜೈಕಾರ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕೇಂದ್ರ ಕಾರಾಗೃಹ ಮುಖ್ಯ ಅಧೀಕ್ಷಕಿ ಡಾಕ್ಟರ್ ಅನಿತಾ ಆರ್ ಅವರು ಮಾತನಾಡಿ, ಮೊದಲು ನೀನು ಬದಲಾಗು, ಆಗ ಸಮಾಜ ಬದಲಾಗುತ್ತದೆ. ಕೈದಿಗಳು ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಂಡರೆ ತಮ್ಮ ಜೀವನ ಸಾರ್ಥಕವಾಗುತ್ತದೆ. ಇಂಥ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮನ ಪರಿವರ್ತನೆಗೆ ಸಹಕಾರಿ ಅಂತ ಹೇಳಿದರು. ಮುಂದುವರೆದು, ನಾನು ಕಲಬುರಗಿ ಕೇಂದ್ರ ಕಾರಾಗೃಹದ ಅಧಿಕಾರಿಯಾಗಿ ಒಂದು ವರ್ಷ ಪೂರೈಸಿದ್ದು ನನಗೆ ತೃಪ್ತಿ ತಂದಿದೆ ಅಂತ ಭಾವ ವ್ಯಕ್ತಪಡಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಂಯುಕ್ತ ಕರ್ನಾಟಕ ಪತ್ರಿಕೆಯ ಸ್ಥಾನಿಕ ಒಂದು ಸಂಪಾದಕರಾದಂಥ ಪ್ರಭಾಕರ್ ಜೋಶಿರವರು, ಸಮಯದ ಒತ್ತಡದಲ್ಲಿ ತಪ್ಪುಗಳು ಆಗಬಹುದು, ಆದರೆ ಅದನ್ನು ಸರಿಪಡಿಸಿಕೊಳ್ಳಲು ಮನಸ್ಸು ಬೇಕು. ಕಾರಾಗೃಹದಿಂದ ಬಿಡುಗಡೆಗೊಂಡ ನಂತರ ಒಳ್ಳೆಯ ಮಾನವರಾಗಿ ಬಾಳುವುದೇ ನಿಜವಾದ ಯಶಸ್ಸು ಅಂತ ಹೇಳಿದರು. ಕಜಾಪ್ ಅಧ್ಯಕ್ಷ ಸಿಎಸ್ ಮಾಲಿಪಾಟೀಲ್ ಮಾತನಾಡಿ, ಜಾನಪದ ಪರಂಪರೆ ಜನರ ಜೀವನದ ಭಾಗವಾಗಿದೆ. ಅದನ್ನು ಉಳಿಸಿ ಬೆಳೆಸಲು ಎಲ್ಲರೂ ಪ್ರಯತ್ನಿಸಬೇಕು ಅಂತ ಒಂದು ಕೇಂದ್ರ ಕಾರಾಗೃಹ ಕೊಪ್ಪಳದಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆದರೆ ಕೈದಿಗಳಲ್ಲಿರುವಂತಹ ಪ್ರತಿಭೆ ಹೊರಬರಲು ಸಾಧ್ಯವಾಗುತ್ತದೆ ಅಂತ ಅಭಿಪ್ರಾಯವನ್ನು ಪಟ್ಟರು. ಕಸಾಪ ಅಧ್ಯಕ್ಷ ವಿಜಯ್ ಕುಮಾರ್ ಪಾಟೀಲ್ ಒಂದು ತೆಗಲತಿಪ್ಪಿ ಮಾತನಾಡಿ, ಏನಾದರೂ ಆಗು, ಆದರೆ ಮೊದಲು ಮಾನವನಾಗು ಎಂಬ ಸಂದೇಶವನ್ನು ನೀಡಿದರು. ಮುಕ್ತ ವಿಶ್ವವಿದ್ಯಾಲಯ ನಿರ್ದೇಶಕ ಸಂಗಮೇಶ್ ಹಿರೇಮಠರವರು ಕೈದಿಗಳು ಉನ್ನತ ಶಿಕ್ಷಣ ಪಡೆಯಲು ಬಯಸಿದರೆ ಅದಕ್ಕಾಗಿ ಅವಕಾಶವಿದೆ, ಅದರ ಸದುಪಯೋಗ ಪಡೆದುಕೊಳ್ಳಿ ಅಂತ ಪ್ರೇರೇಪಿಸಿದರು. ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಹಿತಿ ಎ.ಕೆ. ರಾಮೇಶ್ವರ ಕಲ್ಯಾಣ ಕಹಳೆ ಒಂದು ಪತ್ರಿಕೆಯ ಸಂಪಾದಕ ಶರಣಗೌಡ ಪಾಟೀಲ್, ಪಾಳ ಅಧಿಕಾರಿಗಳಾದಂಥ ಚನ್ನಪ್ಪ ಯಾಟಗಲ್ ಹಾಗೂ ಇತರ ಸಿಬ್ಬಂದಿಗಳು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಭೀಮಾಶಂಕರ್ ಡಾಂಗೇರವರು ಸ್ವಾಗತಿಸಿದರು. ಶಿಕ್ಷಕ ನಾಗರಾಜ್ ಮೂಲ್ಗೇರವರು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಉಮಾದೇವಿ ಮಾಲಿಪಾಟೀಲ್, ಸೋಮಶೇಖರ್ ನಂದಿಧ್ವಜ ಮತ್ತು ಭಾನುಕುಮಾರ್ ಹನುಮಂತರಾಯ್, ಸುನಂದ ಸಾಗರ್ ಪಾಟೀಲ್, ಶ್ರೀಮಂತ ಪಾಟೀಲ್ ಮತ್ತು ಪುಂಡಲಿಂಗ ಹಾಗೂ ಶ್ಯಾಮ್ ಬಿದ್ರಿ ಸೇರಿದಂತೆ ಕಾರಾಗೃಹ ಸಿಬ್ಬಂದಿಯವರು ಭಾಗಿಯಾಗಿದ್ದರು. ವರದಿ ಶಂಕರಗೌಡ.
ಪಡೆದಿರುವಂತ ಶ್ರೀಯುತ ರಮೇಶ್ ಜೋಶಿ ಅವರು ಬಂದಿದ್ದಾರೆ. ಅವರ ಒಂದು ಕಿಶೋರ್ ಕುಮಾರ ಗೀತೆಗಳನ್ನ ತಾವೆಲ್ಲ ಕೇಳಬಹುದು. ಅದರಂತಾರೆ ನಮ್ಮ ಆತ್ಮೀಯ ಗೆಳೆಯ ಮತ್ತು ಪ್ರೆಸ್ ರಿಪೋರ್ಟರ್ ಆಗಿರ್ತಕ್ಕಂಥ ನಾರಾಯಣ್ ಜೋಶಿ ಅವರ ಛಾಯಾಚಿತ್ರ ಪ್ರದರ್ಶನ ಕಾರ್ಯಕ್ರಮ ಅವೆಲ್ಲ ಆಮೇಲೆ ನಾವು ನೋಡ್ಬೋದು. ಅದರ
ಜನ ಆರಾಧಿಸುವ ಮಮತೆಯ ಮಂಗಲ ಮಾತೆ, ಜಯ ಜಯ ಹೇ ಭಾರತ ಮಾತೆ, ಜಯ ಜಯ ಹೇ ಭಾರತ ಮಾತೆ.
ಆಜಾದ್ ಭಗತ್ ಸಿಂಗ್ ಘೋಷರ ಕ್ರಾಂತಿ ದೇಶದ ಜನರಿಗೆ.